Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ. ಮತ್ತಾಗಿ ಕಣ್ಣುಗಳು ತೆರೆದ ಗೌರಿ ನಿಧಾನವಾಗಿ ತಲೆ ತಿರುಗಿಸಿ ಪಕ್ಕಕ್ಕೆ ನೋಡಿದಳು. ತನ್ನ ಕೈಯನ್ನು ಹಿಡಿದುಕೊಂಡು ಚೇರಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡಿದ್ದಾರೆ ಕೃಷ್ಣಪ್ರಸಾದ್ರವರು. ವಾಲ್ ಕ್ಲಾಕ್ನಲ್ಲಿ ಟೈಮ್ ನೋಡಿ ರೀ ಎಂದು ಕರೆದಳು ಬೆನ್ನಿನ ಮೇಲೆ ತಟ್ಟುತ್ತಾ. ಕಣ್ಣುಗಳು ತೆರೆದ ಕೃಷ್ಣಪ್ರಸಾದ್ರವರು, ಈಗ ಹೇಗಿದೆ ಗೌರಿ ಎಂದು ಕೇಳಿದರು ಆಕೆ ತಲೆಯ ಮೇಲೆ ಕೈಯನ್ನು ಹಾಕಿ. ಚೆನ್ನಾಗಿಯೇ ಇದ್ದೀನಿ ರೀ, ಸಾಯಂಕಾಲ ಆಗಿದೆ, ನೀವು ಬೆಂಗಳೂರಿಗೆ ಹೊರಡಿ. ನನ್ನನ್ನು ನೋಡಿಕೊಳ್ಳುವುದಕ್ಕೆ ಮಹೇಶ್ ರಮ್ಯಾ ಇದ್ದಾರೆ ಅಲ್ವಾ? ನಿನಗೋಸ್ಕರ ಸುಮಿತ್ರ ಎದುರು ನೋಡ್ತಾ ಇರ್ತಾಳೆ. ಕೃಷ್ಣಪ್ರಸಾದ್ರವರು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು, ಸರಿ ಹೋಗ್ತೀನಿ, ನೀನು ನಿಜವಾಗ್ಲೂ ಚೆನ್ನಾಗೇ ಇದ್ದೀಯಾ ಅಲ್ವಾ ಎಂದು ಕೇಳಿದರು ನಂಬಿಕೆ ಬರದೆ. ಗೌರಿ ಕೃಷ್ಣಪ್ರಸಾದ್ರವರ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು, ಚೆನ್ನಾಗಿಯೇ ಇದ್ದೀನಿ ರೀ, ನೀವು ನಿಶ್ಚಿಂತೆಯಾಗಿ ಹೋಗಿ ಎಂದಳು ಸಣ್ಣಗೆ ನಗುತ್ತಾ. ಆಕೆ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಹುಷಾರು, ಜಾಸ್ತಿ ಯೋಚನೆ ಮಾಡದೆ ಹಾಯಾಗಿ ರೆಸ್ಟ್ ತೆಗೆದುಕೋ, ಸರಿನಾ? ಸರಿ ಎಂದು ತಲೆಯಾಡಿಸಿದ ಗೌರಿಗೆ ಬಾಯೇಳಿ ಭಾರವಾದ ಹೃದಯದೊಂದಿಗೆ ಕೃಷ್ಣಪ್ರಸಾದ್ರವರು ಹೋಗುತ್ತಿದ್ದರೆ ಆತನನ್ನೇ ಅಪರೂಪವಾಗಿ ನೋಡುತ್ತಿರುವ ಗೌರಿ ಕಣ್ಣುಗಳು ನಿದ್ದೆಯಿಂದ ಮುಚ್ಚಿಕೊಂಡವು. ಬಾಯ್ ಮಹಿ, ಮಮ್ಮಿ ಹುಷಾರು ಎಂದು ಮಹೇಶ್ನನ್ನು ಅಪ್ಪಿಕೊಂಡು ಬಿಟ್ಟು, ಬಾಯಮ್ಮ ಎಂದು ರಮ್ಯಾ ತಲೆಯನ್ನು ಸವರಿ ಡ್ರೈವರ್ನನ್ನು ಕರೆದುಕೊಂಡು ಕಾರಿನಲ್ಲಿ ಮನೆಗೆ ಹೊರಟ ಕೃಷ್ಣಪ್ರಸಾದ್ರವರು ತನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡು ಫೋನ್ ಆನ್ ಮಾಡಿದರು. ರಮೇಶ್ ಸುಮಿತ್ರಾಳಿಂದ ಮಿಸ್ಡ್ ಕಾಲ್ ಇದ್ದಿದ್ದರಿಂದ ಅವರಿಗೆ ಕಾಲ್ ಮಾಡಿ ಸ್ಟಾರ್ಟ್ ಆಗುತ್ತಿದ್ದೇನೆ ಎಂದು ಹೇಳಿ ಏರ್ಪೋರ್ಟ್ಗೆ ಹೋಗಿ ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಹೊರಟರು. ಆಕಾಶ್ ಚಂದ್ರಶೇಖರ್ ಅವರ ಕೂಗಿಗೆ ಎಲ್ಲರಿಗೂ ಸ್ವಲ್ಪ ದೂರದಲ್ಲಿ ನಿಂತುಕೊಂಡಿರುವ ಸುಶೀಲಾ ಚಂದ್ರಶೇಖರ್ ಅವರ ಹತ್ತಿರಕ್ಕೆ ಹೋದನು. ಏನಪ್ಪಾ ಎನ್ನುತ್ತಿರುವ ಆಕಾಶ್ಗೆ ಬ್ಯಾಗ್ ಕೊಟ್ಟರು ಚಂದ್ರಶೇಖರ್ ಅವರು. ಏನಿದೆ ಇದರಲ್ಲಿ ಎಂದು ಇಬ್ಬರನ್ನೂ ಬದಲಿಸಿ ಬದಲಿಸಿ ನೋಡುತ್ತಾ ಬ್ಯಾಗ್ ಓಪನ್ ಮಾಡಿದನು. ಹಣದ ಕಟ್ಟುಗಳನ್ನು ನೋಡಿ ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ಚಂದ್ರಶೇಖರ್ ಅವರ ಕಡೆಗೆ ನೋಡಿದನು. ಇಷ್ಟೊಂದು ಹಣ ಏನಕ್ಕೆ ತೆಗೆದುಕೊಂಡು ಬಂದ್ರಿ ಅಪ್ಪ? ಹಾಸ್ಪಿಟಲ್ ಬಿಲ್ ನಾನು ಪೇ ಮಾಡುತ್ತಿದ್ದರೆ ನನ್ನನ್ನು ತಡೆದು ಭಾವಾನೇ ಪೇ ಮಾಡಿದ್ರು, ಮತ್ತೆ ಇಷ್ಟೊಂದು ಹಣ ಏನಕ್ಕೆ ಎಂದು ಕೇಳಿದನು. ನಿಮ್ಮ ಹಳೆಯನು ಹುಟ್ಟಿದ ಸಂದರ್ಭದಲ್ಲಿ ಇವತ್ತು ನೀನು ಕಾರು ತೆಗೆದುಕೋ, ನಿನ್ನ ಅಕೌಂಟ್ನಲ್ಲಿ 10 ಲಕ್ಷ ಇದೆ ಅಲ್ವಾ? ಈ ಬ್ಯಾಗ್ನಲ್ಲಿ 5 ಲಕ್ಷ ಇದೆ, 15 ಲಕ್ಷಗಳಲ್ಲಿ ಒಂದು ಒಳ್ಳೆ ಕಾರ್ ತೆಗೆದುಕೋ ಎಂದರು ಹ್ಯಾಪಿಯಾಗಿ ನಗುತ್ತಾ. ಅಪ್ಪ, ಈಗ ನನಗೆ ಕಾರಿನ ಅವಶ್ಯಕತೆ ಏನಿದೆ? ಮನೆಗೋಸ್ಕರ, ತಂಗಿ ಮದುವೆಗೋಸ್ಕರ ಮಾಡಿರುವ ಸಾಲನೇ ಇನ್ನೂ ಬಾಕಿ ಇದೆ.
6 ತಿಂಗಳಿಂದ ನನ್ನನ್ನು ಸಾಲ ಕಟ್ಟಬೇಡ, ಹಣ ಹಾಗೆ ಇಟ್ಕೋ ಅಂತ ಹೇಳಿದ್ದು ಇದಕ್ಕೇನಾ ಎಂದು ಕೇಳಿದನು. ಹೌದು, ಇನ್ನು ಕಟ್ಟಬೇಕಾಗಿರುವುದು 5 ಲಕ್ಷಗಳೇ ಅಲ್ವಾ? ಈ ವರ್ಷದಲ್ಲಿ ಕಟ್ಬಿಡೋಣ ಬಿಡೋ. ನಿಮಗೆ ಅಂತ ಯಾವ ಆಸ್ತಿಗಳನ್ನು ಸಂಪಾದಿಸಲಾರದೆ ಹೋದೆನು. ನನಗೆ ಬಂದ ಸಂಬಳ ಮನೆ ಖರ್ಚುಗಳಿಗೆ, ನಿಮ್ಮ ಓದಿಗೆ ಆಗೋಗ್ತಾ ಇತ್ತು. ಇದ್ದು ಸ್ವಲ್ಪ ಸೇವಿಂಗ್ಸ್ಗೆ ನೀನೊಂದು ಕೈ ಹಾಕಿದ್ದರಿಂದ ಹೊಸ ಮನೆ ಕಟ್ಟಲು, ತಂಗಿಗೆ ಮದುವೆ ಮಾಡಲು ಸಾಧ್ಯವಾಯಿತು. ಈಗ ನೀನು ದೊಡ್ಡ ಶ್ರೀಮಂತರ ಮನೆಗೆ ಅಳಿಯನಾಗುತ್ತಿದ್ದೀಯ. ಅವರ ಮಟ್ಟಕ್ಕೆ ಅನುಗುಣವಾಗಿ ದೊಡ್ಡ ದೊಡ್ಡ ಬಂಗಲೆಗಳು, ಬೆಂಚ್ ಕಾರುಗಳು ಇಲ್ಲದಿದ್ದರೂ ನಮಗೆ ಇರುವುದರಲ್ಲಿ ಆದರೂ ಕಾರು ಇದ್ದರೆ ಚೆನ್ನಾಗಿರುತ್ತದೆ ಅಂತ. ಸಾಕ್ಷಿಯವರನ್ನು ಕರೆದುಕೊಂಡು ಹೋಗಬೇಕೆಂದರು ಯಾವುದಾದರೂ ಎಮರ್ಜೆನ್ಸಿ ಇದ್ದರೂ ಕಾರು ಬೇಕಲ್ವಾ? ನಿಮ್ಮ ಭಾವ ಒಳ್ಳೆಯವರಾಗಿರುವುದರಿಂದ ಸಾಕ್ಷಿ ಇರುವಷ್ಟು ದಿನ ಕಾರು ನಮ್ಮ ಮನೆಯಲ್ಲೇ ಇರುತ್ತದೆ. ನಮ್ಮ ಸ್ಥಾನಮಾನದ ಬಗ್ಗೆ ನಿಮ್ಮ ಅತ್ತೆ ಎಷ್ಟೋ ಬಾರಿ ನಿನ್ನನ್ನು ಅವಮಾನಿಸಿದ್ದಾಳೆ. ಅವರ ಸ್ಥಾನಮಾನಕ್ಕೆ ನಾವು ಸರಿ ಹೊಂದುವುದಿಲ್ಲ ಅಂತ ಮದುವೆಗೂ ಸಹ ಒಪ್ಪಿಕೊಳ್ಳದೆ ಸಾಕ್ಷಿಗೆ ತುಂಬ ತೊಂದರೆ ಕೊಟ್ಟಳು. ಇನ್ನು ಕೆಲವು ದಿನಗಳಲ್ಲಿ ನಿನಗೆ ಮದುವೆಯಾಗುತ್ತದೆ. ನಿನ್ನ ಬಳಿ ಕನಿಷ್ಠ ಪಕ್ಷ ಕಾರೂ ಸಹ ಇಲ್ಲ ಅಂತ ನಿಮ್ಮತ್ತೆ ಅವಮಾನಿಸುವ ದಿನ ಬರಬಾರದು. ನನ್ನ ಮಗ ಎಲ್ಲರ ಮುಂದೆ ಕಡಿಮೆಯಾಗುವುದು ಈ ತಂದೆ ನೋಡಲಾರನು ಕಣೋ ಎಂದರು ಎಮೋಷನಲ್ ಆಗಿ. ಸುಶೀಲಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಆಕಾಶ್ ಕಣ್ಣೀರೊಂದಿಗೆ ಚಂದ್ರಶೇಖರ್ ಅವರ ಕೈಗಳನ್ನು ಹಿಡಿದುಕೊಂಡು, ಏನಪ್ಪ ಇದು? ನೀವು ನನಗೆ ಆಸ್ತಿಗಳು ಕೊಡದೇ ಇರುವುದೇನು? ಬೆಲೆ ಕಟ್ಟಲಾಗದಂತಹ ತುಂಬ ಬೆಲೆ ಬಾಳುವ ಆಸ್ತಿಗಳನ್ನು ಕೊಟ್ಟಿದ್ದೀರಾ. ಒಳ್ಳೆಯ ಮೌಲ್ಯಗಳೊಂದಿಗೆ ನಮ್ಮನ್ನು ಬೆಳೆಸಿದ್ದೀರಾ. ನಮ್ಮನ್ನು ಓದಿಸಿ ನಮ್ಮ ಕಾಲುಗಳ ಮೇಲೆ ನಾವು ನಿಂತುಕೊಳ್ಳುವ ಥರ ಮಾಡಿದ್ದೀರಾ. ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಗುಣ, ಸಂಸ್ಕಾರವಂತನಾಗಿ ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ದೀರಾ. ಈಗ ಒಂದು ಒಳ್ಳೆ ಜಾಬ್ನಲ್ಲಿ ಸೆಟಲ್ ಆಗಿ ಎಲ್ಲರ ಕೈಯಲ್ಲಿ ಒಳ್ಳೆಯವನು ಅಂತ ಅನ್ನಿಸಿಕೊಳ್ಳುತ್ತಿದ್ದೇನೆ ಅಂದರೆ ಅದಕ್ಕೆ ಕಾರಣ ನೀವು ನಮ್ಮನ್ನು ಬೆಳೆಸಿದ ರೀತಿನೇ ಅಪ್ಪ. ನಿಮ್ಮ ಸೊಸೆ ನನ್ನ ಹಿಂದೆ ಇರುವ ಆಸ್ತಿಯನ್ನು ನೋಡಿ ನನ್ನನ್ನು ಇಷ್ಟಪಡಲಿಲ್ಲ. ನನ್ನ ವ್ಯಕ್ತಿತ್ವ, ಮನಸ್ಸನ್ನು ನೋಡಿ ಇಷ್ಟಪಟ್ಟಳು. ಹಾಗೆ ಮಾವ ಭಾವನವರು ಸಹ ನನ್ನ ಆಸ್ತಿಗಳನ್ನು ನೋಡಿ ಮದುವೆಗೆ ಒಪ್ಪಿಕೊಳ್ಳಲಿಲ್ಲ. ನನ್ನ ಗುಣ ನಡವಳಿಕೆಯನ್ನು ನೋಡಿ ಒಪ್ಪಿಕೊಂಡರು. ಮಗ ಪ್ರಯೋಜಕನು ಆಗದಿದ್ದರೆ ತಂದೆ ಎಷ್ಟು ಆಸ್ತಿಗಳನ್ನು ಕೊಟ್ಟರೂ ಹೀಗೆ ಕರಗಿ ಹೋಗುತ್ತವೆ. ಅದೇ ಮಗನು ಪ್ರಯೋಜಕನಾದರೆ ಆಸ್ತಿಗಳನ್ನು ಸಂಪಾದಿಸುತ್ತಾನೆ. ಸೊ my dear ಅಪ್ಪ, ಈಗ ಹೇಳಿ, ನಿಮ್ಮ ಮಗ ಪ್ರಯೋಜಕನ ಅಲ್ವಾ? ಆಕಾಶ್ ಮಾತುಗಳಿಗೆ ಸುಶೀಲಾ ಆನಂದ ಬಾಷ್ಪಗಳೊಂದಿಗೆ ನಗುತ್ತಿದ್ದರೆ ಚಂದ್ರಶೇಖರ್ ಅವರು ಹೆಮ್ಮೆಯಿಂದ ನೋಡುತ್ತಾ, ಪ್ರಯೋಜಕನು ಕಣ ನೀನು ಎಂದು ಎಮೋಷನಲ್ ಆಗುತ್ತಾ ಹತ್ತಿರಕ್ಕೆ ತೆಗೆದುಕೊಂಡರು. ಆಕಾಶ್ ಆತನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬಿಟ್ಟು, ಇನ್ನೊಂದು ಬಾರಿ ನಿಮ್ಮನ್ನು ನೀವು ಕಡಿಮೆ ಮಾಡಿಕೊಳ್ಳಬೇಡಿ ಅಪ್ಪ.
You are my real hero ಎಂದನು ನಗುತ್ತಾ. ಸುಶೀಲಾ ಚಂದ್ರಶೇಖರ್ ಅವರು ಹ್ಯಾಪಿಯಾಗಿ ನಕ್ಕರು. ಅವರಿಬ್ಬರನ್ನು ನೋಡುತ್ತಾ, ಈಗ ನಾನು ಕಾರ್ ತೆಗೆದುಕೊಳ್ಳಬೇಕು ಅಷ್ಟೇ ಅಲ್ವಾ? ಸರಿ, ಆದರೆ ನಮ್ಮತ್ತೆ ಏನೋ ಅಂತಾಳೆ ಅಂತ ಅಲ್ಲ, ನಿಮ್ಮ ಹ್ಯಾಪಿನೆಸ್ಗೋಸ್ಕರ. ಅಂಡ್ ಈಗ ನಾವು ತೆಗೆದುಕೊಳ್ಳುವ ಪೊಸಿಷನ್ನಲ್ಲಿ ಇರುವುದರಿಂದ ತಪ್ಪದೆ ತೆಗೆದುಕೊಳ್ಳುತ್ತೇನೆ ಎಂದನು ನಗುತ್ತಾ. ಸರಿ ಕಣ, ಇವತ್ತು ಒಳ್ಳೆಯ ದಿನ, ಇವತ್ತೇ ಹೋಗಿ ತೆಗೆದುಕೋ. ಸರಿಯಪ್ಪ, ನಾಳೆ ನನ್ನ ತಂಗಿಯ ಅಳಿಯನನ್ನು ನಮ್ಮ ಹೊಸ ಕಾರಿನಲ್ಲಿ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದನು ನಗುತ್ತಾ. ಸುಶೀಲಾ ಚಂದ್ರಶೇಖರ್ ಅವರು ಒಬ್ಬರನ್ನೊಬ್ಬರು ನೋಡಿಕೊಂಡು ಪ್ರಶಾಂತವಾಗಿ ನಕ್ಕರು. ಸಾಕ್ಷಿಯನ್ನು ನಾಳೆ ಕರೆದುಕೊಂಡು ಹೋಗಬಹುದು ಸಿದ್ದು. ಮಗುವಿನ ರಿಪೋರ್ಟ್ ಸಹ ನಾಳೆ ಸಾಯಂಕಾಲದಷ್ಟೊತ್ತಿಗೆ ಬರ್ತಾವೆ. ಏನಾದರೂ ಪ್ರಾಬ್ಲಮ್ ಇದ್ರೆ ವಿನಃ ಇರಬೇಕಾದ ಅವಶ್ಯಕತೆ ಇರುವುದಿಲ್ಲ ಎಂದು ಹೇಳಿದರು ಡಾಕ್ಟರ್ ನೀರಜರವರು. ಸರಿ ಡಾಕ್ಟರ್ ಎಂದು ಹೇಳಿ ಹೊರಗಡೆಗೆ ಬಂದ ಸಿದ್ಧಾರ್ಥ್ ಅಷ್ಟೊತ್ತಿಗಾಗಲೇ ಸಂಜೆಯಾಗಿದ್ದರಿಂದ ಎಲ್ಲರನ್ನೂ ಮನೆಗೆ ಹೋಗುವುದಕ್ಕೆ ಹೇಳಿದನು. ನಾನು ಇಲ್ಲೇ ಇರ್ತೀನಿ ಸಿದ್ದು, ಮಗುವನ್ನು ನೋಡಿಕೊಳ್ಳಬೇಕು ಅಲ್ವಾ ಎಂದಳು ಸುಮಿತ್ರಾ. ಅತ್ತೆ ಇದ್ದಾರೆ, ನಾನು ಸಹ ಇದ್ದೀನಿ ಅಲ್ವಾ ಮಾಮ್, ನೀನು ಮನೆಗೆ ಹೋಗಿ ರೆಸ್ಟ್ ತೆಗೆದುಕೋ ಎಂದು ಹೇಳಿದನು ಮೃದುವಾಗಿ. ಸರಿ ಕಣ ಎಂದು ಮಗುವನ್ನು ಎತ್ತಿಕೊಂಡು ಮುದ್ದು ಮಾಡಿ ಸಾಕ್ಷಿಗೆ ಜಾಗರೂಕತೆಗಳು ಹೇಳಿ ಎಲ್ಲರೊಂದಿಗೆ ಮನೆಗೆ ಹೊರಟಳು ಸುಮಿತ್ರಾ. ಎಲ್ಲರೂ ಹೊರಟು ಹೋದ ನಂತರ ಸುಶೀಲಾ ಮಗುವಿಗೆ ಮುದ್ದು ಮುದ್ದು ಮಾತುಗಳನ್ನು ಹೇಳುತ್ತಾ ಸಂಭ್ರಮ ಪಡುತ್ತಿದ್ದರೆ ಅವರ ಕಡೆಗೆ ಹ್ಯಾಪಿಯಾಗಿ ನೋಡುತ್ತಾ ಸಾಕ್ಷಿಗೆ ಹಾಲಿನಲ್ಲಿ ಅದ್ದಿ ಬ್ರೆಡ್ ತಿನ್ನಿಸುತ್ತಿದ್ದಾನೆ ಸಿದ್ಧಾರ್ಥ್. ಸಾಕ್ಷಿ ಸಿದ್ಧಾರ್ಥ್ ಕಡೆ ನೋಡುತ್ತಾ, ಸಿದ್ದು, ಹೆಣ್ಣು ಮಗು ಹುಟ್ಟಿದಿದ್ರೆ ನೀನು ಇನ್ನೂ ಹ್ಯಾಪಿಯಾಗಿ ಫೀಲ್ ಆಗ್ತಿದ್ದೆ ಅಲ್ವಾ ಎಂದಳು. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಆಗ್ಲಿಂದ ಇದನ್ನೇ ಯೋಚನೆ ಮಾಡುತ್ತಾ ನಿನ್ನ ಪುಟ್ಟ ಮೆದುಳಿಗೆ ಕಷ್ಟ ಕೊಡ್ತಾ ಇದ್ದೀಯಾ? ನೀನು ಮಾಮ್ನನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಗಂಡು ಮಗು ಹುಟ್ಟುತ್ತೋ ಇಲ್ವೋ ಅಂತ ಟೆನ್ಷನ್ ಮಾಡಿಕೊಳ್ಳುತ್ತಿದ್ದೆ ಅಲ್ವಾ? ಆ ಟೆನ್ಷನ್ ಕಡಿಮೆ ಮಾಡುವುದಕ್ಕೆ ಯಾರಾದರೂ ಓಕೆ ಎನ್ನುವ ಪ್ರೀ ಫೀಲಿಂಗ್ ನಿನ್ನಲ್ಲಿ ಬರಬೇಕು ಅಂತ ಹೆಣ್ಣು ಮಗು ಬೇಕು ಅಂತ ಹೇಳಿದೆ ಅಷ್ಟೆ. ನನಗೆ ಯಾರಾದರೂ ಒಂದೇ, ಆದರೂ ನಮಗೆ ಹೆಣ್ಣು ಮಗುಗೋಸ್ಕರ ಇನ್ನೊಂದು ಚಾನ್ಸ್ ಇದೆ ಅಲ್ವಾ ಎಂದನು ತುಂಟನಗೆ ಬೀರುತ್ತಾ. ಸಾಕ್ಷಿ ನಾಚಿಕೆ ಪಡುತ್ತಾ ಸಣ್ಣಗೆ ನಕ್ಕು ಸಿದ್ಧಾರ್ಥ್ ಬಾಯಲ್ಲಿಟ್ಟ ಬ್ರೆಡ್ಡನ್ನು ತಿನ್ನುತ್ತಿದ್ದಾಳೆ. ಯೋಚಿಸುತ್ತಾ ಹಾಗೇ ನಿದ್ದೆಗೆ ಜಾರಿಕೊಂಡ ಕೃತಿಕಾ 1.5 ಗಂಟೆಗಳ ಕಾಲ ನಿದ್ದೆ ಮಾಡಿ ಎದ್ದು, ಈ ರೀತಿ ನಿದ್ದೆ ಮಾಡಿಬಿಟ್ಟಿದ್ದೇನೆ ಏನು ಎಂದು ಮೈ ಮುರಿಯುತ್ತಾ ರೂಮಿನಲ್ಲಿ ವಿಜಯ್ಗೋಸ್ಕರ ನೋಡಿದರೆ ಕಾಣಿಸಲಿಲ್ಲ. ಏನ್ ಮಾಡ್ತಾ ಇದ್ದಾರೋ ಏನೋ ಅಂತ ಅಂದುಕೊಳ್ಳುತ್ತಾ ಫಾಸ್ಟಾಗಿ ಹೋಗಿ ಮುಖ ತೊಳೆದುಕೊಂಡು ಹೊರಗಡೆಗೆ ಬರುವಷ್ಟರಲ್ಲಿ ವಿಜಯ್ ಭಾಸ್ಕರ್ ಅವರ ಜೊತೆ ಟಿವಿ ಮುಂದೆ ಕುಳಿತುಕೊಂಡಿದ್ದಾನೆ.
ಅವನನ್ನು ನೋಡುತ್ತಲೇ ಕಿಚನ್ನಲ್ಲಿ ಇದ್ದ ನಿರ್ಮಲಾ ಹತ್ತಿರಕ್ಕೆ ಹೋಗಿ ಆಕೆ ಕೊಟ್ಟ ಕಾಫಿ ತೆಗೆದುಕೊಂಡು ವಿಜಯ್ ಭಾಸ್ಕರ್ ಅವರಿಗೆ ಕೊಟ್ಟು ತಾನೂ ಕುಡಿಯುತ್ತಾ ಕುಳಿತುಕೊಂಡಳು. ಎಲ್ಲರೂ ಸಪ್ಪಗೆ ಇದ್ದಾರೆ, ಇವರನ್ನು ಹ್ಯಾಪಿ ಮಾಡುವುದು ಹೇಗೆ ಎಂದು ಕೆಲವು ಕ್ಷಣಗಳು ಯೋಚಿಸಿ, ರೀ ಎಂದು ವಿಜಯ್ನನ್ನು ಕರೆಯಲು ಹೋಗಿ, ಅಮ್ಮೋ ಬೇಡ ಬಿಡು, ಹೇಳಿದ್ರೆ ಪಕ್ಕ ನೋ ಅಂತಾರೆ ಎಂದು ಭಾಸ್ಕರ್ ಅವರ ಕಡೆ ನೋಡಿ, ಮಾವ ಎಲ್ಲರೂ ಒಟ್ಟಾಗಿ ಮೂವಿಗೆ ಹೋದರೆ ಚೆನ್ನಾಗಿರುತ್ತದೆ ಅಲ್ವಾ, ಅತ್ತೆಗೂ ಸಹ ಮೈಂಡ್ ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿ ಇರುತ್ತದೆ ಎನ್ನುತ್ತಿದ್ದರೆ ವಿಜಯ್ ಪಟ್ಟಂತ ತಲೆ ಎತ್ತಿ ಕೃತಿಕಾಳನ್ನು ಒಂದು ಬಾರಿ ನೋಡಿ ಭಾಸ್ಕರ್ ಅವರು ಏನು ಹೇಳ್ತಾರೆ ಅಂತ ನೋಡುತ್ತಿದ್ದಾನೆ. ಹೋದರೆ ಚೆನ್ನಾಗಿಯೇ ಇರುತ್ತದೆ, ಆದರೆ ಈಗ ಬರುವ ಮೂವೀಸ್ ನಾವು ನೋಡುವ ಥರ ಎಲ್ಲಿದ್ದಾವಮ್ಮ? ಅವನ್ನು ನೋಡಿದರೆ ಇರುವ ತಲೆನೋವು ಸ್ವಲ್ಪ ಇನ್ನೂ ಜಾಸ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ನಾವೆಲ್ಲ ಒಟ್ಟಾಗಿ ಕುಳಿತುಕೊಂಡು ನೋಡುವಂತಹ ಮೂವೀಸ್ ತುಂಬ ಕಡಿಮೆ ಎಂದರು. ಅದು ಸಹ ನಿಜಾನೇ ಅಂತ ಅನ್ನಿಸಿತು ಕೃತಿಕಾಗೆ. ಮತ್ತೆ ಹೇಗೆ ಎಂದು ಯೋಚಿಸುತ್ತಿದ್ದರೆ, ಎಲ್ಲರೂ ಒಟ್ಟಾಗಿ ಒಂದು ಒಳ್ಳೆ ಫ್ಯಾಮಿಲಿ ಮೂವೀಸ್ ನೋಡಬೇಕು ಅಷ್ಟೇ ಅಲ್ವಾ ಎಂದನು ವಿಜಯ್. ಹೌದು ಅಷ್ಟೇ ಎಂದಳು ಕೃತಿಕಾ ಎಕ್ಸೈಟಿಂಗ್ ಆಗಿ ನಗುತ್ತಾ. ಹೋಮ್ ಥಿಯೇಟರ್ ಇದೆ, ಇಷ್ಟವಾದ ಮೂವಿ ಬಿಗ್ ಸ್ಕ್ರೀನ್ ಮೇಲೆ ನೋಡಬಹುದು. ಹೌದಾ, ಹಾಗಾದರೆ ಟೆರೆಸ್ ಮೇಲೆ ಫಿಕ್ಸ್ ಮಾಡಿ, ರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತದೆ, ಏನಂತೀರ ಮಾವ ಎಂದಳು ಭಾಸ್ಕರ್ ಅವರನ್ನು ನೋಡುತ್ತಾ. ನನಗೆ ಡಬಲ್ ಓಕೆ ಎಂದರು ಭಾಸ್ಕರ್ ಅವರು ಥಮ್ಸಪ್ ಸಿಂಬಲ್ ತೋರಿಸುತ್ತಾ. ಡನ್. ಇಷ್ಟಕ್ಕೂ ಯಾವ ಮೂವಿ ನೋಡೋಣ? ವಿಜಯ್ ಮಾತುಗಳಿಗೆ ಯಜಮಾನ, ಮಿಲನ, ಕೂಡಿ ಬಾಳೋಣ, ರಾಜಕುಮಾರ ಎಂದು ಕೃತಿಕಾ ಪಟಪಟ ಅಂತ ಹೇಳುತ್ತಿದ್ದರೆ ನಿರ್ಮಲಾ ಭಾಸ್ಕರ್ ಅವರು ಅವರಲ್ಲಿ ಅವರೇ ಮುಸಿ ಮುಸಿಯಾಗಿ ನಗುತ್ತಿದ್ದರೆ ವಿಜಯ್ ಬೆರಗಾಗಿ ಭಾಸ್ಕರ್ ಅವರನ್ನು ನೋಡಿ ತಲೆ ಹಿಡಿದುಕೊಂಡು ಟೀಸಿಂಗ್ ನಗುವಿನೊಂದಿಗೆ ನೋಡುತ್ತಿದ್ದರೆ ವಿಜಯ್ ನೋಟ ಭಾಸ್ಕರ್ ಅವರ ನಗುವನ್ನು ಬದಲಿಸಿ ಬದಲಿಸಿ ನೋಡಿದ ಕೃತಿಕಾ ತಾನು ಏನು ಹೇಳ್ದೆ ಅಂತ ನೆನಪು ಮಾಡಿಕೊಂಡು ನಾಲಿಗೆ ಕಚ್ಚಿಕೊಂಡು ತನ್ನನ್ನೇ ನೋಡುತ್ತಿರುವ ವಿಜಯ್ ಕಡೆ ನೋಡಿ ಹಲ್ಲುಗಳು ಗಿಂಜಿದಳು. ಅಂದರೆ ಈ ಮೂವೀಸ್ ಚೆನ್ನಾಗಿದ್ದಾವೆ ಅಲ್ವಾ? ಒಳ್ಳೆ ಫೀಲ್ ಗುಡ್ ಮೂವೀಸ್, ಎಷ್ಟು ಬಾರಿ ನೋಡಿದರೂ ಬೋರ್ ಒಡೆಯುವುದಿಲ್ಲ, ನನ್ನ ಫೇವ್ರೇಟ್ ಎಂದಳು. ಕೃತಿ ಹೇಳಿದ ಮೂವೀಸ್ ತುಂಬ ಒಳ್ಳೆಯ ಮೂವೀಸ್, ಅದರಲ್ಲಿ ಯಾವುದಾದರೂ ಒಂದು ನೋಡೋಣ, ಬೇಗ ತಿನ್ಬಿಟ್ರೆ ನೋಡಬಹುದು ಎಂದು ಭಾಸ್ಕರ್ ಅವರು ಅಲ್ಲಿಂದ ಹೊರಟು ಹೋದರೆ ಮುಸಿ ಮುಸಿಯಾಗಿ ನಗುತ್ತಿರುವ ವಿಜಯ್ ಕಡೆ ನೋಡುತ್ತಾ, ನಿಜವಾಗ್ಲೂ ನಾನು ಬೇಕು ಅಂತ ಹೇಳಲಿಲ್ಲ, ಫ್ಲೋನಲ್ಲಿ ಬಂದ್ಬಿಡ್ತು ಎಂದಳು ಮೆಲ್ಲಗೆ. I know, but ನೀನು ಹೇಳಿದ ರೀತಿಗೆ ನಗು ಬಂತು ಅಷ್ಟೆ. ನಡಿ, ಬೇಗ ಪ್ರೊಜೆಕ್ಟರ್ ಸೆಟ್ ಮಾಡಿ ಥಿಯೇಟರ್ ಫೀಲ್ ಬರುವ ಥರ ಕ್ರಿಯೇಟ್ ಮಾಡಬೇಕು, ನೀನು ಅಷ್ಟರೊಳಗೆ ಪಾಪ್ಕಾರ್ನ್ ರೆಡಿ ಮಾಡು ಎಂದು ವಿಜಯ್ ರೂಮಿನೊಳಕ್ಕೆ ಹೋದರೆ ಸಣ್ಣಗೆ ಮುಗುಳ್ನಕ್ಕು, ಅತ್ತೆ ಬೇಗ ಡಿನ್ನರ್ ಪ್ರಿಪೇರ್ ಮಾಡೋಣ ಎಂದು ಸೆರಗನ್ನು ಸೊಂಟಲಲ್ಲಿ ಸಿಕ್ಕಿಸಿಕೊಂಡು ಕುಕ್ಕಿಂಗ್ ಜೊತೆ ಯುದ್ಧಕ್ಕೆ ಸಿದ್ಧವಾದಳು ಕೃತಿಕಾ.
ಸಾಕ್ಷಿ ಮಗುವಿಗೆ ಹಾಲು ಕುಡಿಸಿದ ನಂತರ, ನೀನು ಮಲ್ಕೋ, ನಾನು ಅತ್ತೆ ನೋಡಿಕೊಳ್ಳುತ್ತೇವೆ ಎಂದು ಹೇಳಿ ಮಗನನ್ನು ಭುಜದ ಮೇಲೆ ಹಾಕಿಕೊಂಡು ರೂಮಿನಲ್ಲಿ ಆ ಕಡೆ ಈ ಕಡೆ ಸುತ್ತಾಡುತ್ತಾ ಮಗುವಿನ ಬೆನ್ನಿನ ಮೇಲೆ ಮೃದುವಾಗಿ ತಟ್ಟುತ್ತಿದ್ದಾನೆ ಸಿದ್ಧಾರ್ಥ್. ಆಗಲೇ ತಂದೆಯಾಗಿ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಂಡ ಸಿದ್ಧಾರ್ಥ್ನನ್ನು ಪ್ರೀತಿಯಿಂದ ನೋಡುತ್ತಿರುವ ಸಾಕ್ಷಿ ಕಣ್ಣುಗಳು ಸ್ವಲ್ಪ ಹೊತ್ತಲ್ಲಿ ನಿದ್ದೆಯಿಂದ ಮುಚ್ಚಿಕೊಂಡವು. ತಂದೆ ಪ್ಯಾಂಪರಿಂಗ್ಗೆ ಕ್ಷಣಗಳಲ್ಲಿ ನಿದ್ದೆಗೆ ಜಾರಿಕೊಂಡ ಮಗುವಿನ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ನಿದ್ದೆಯಲ್ಲೇ ಕ್ಯೂಟಾಗಿ ನಗುತ್ತಿರುವ ಮಗುವನ್ನು ಅಪರೂಪವಾಗಿ ನೋಡುತ್ತಾ ನಿಧಾನವಾಗಿ ತೊಟ್ಟಿಲಿನಲ್ಲಿ ಹಾಕಿ ಮೃದುವಾದ ಬೆಡ್ಶೀಟ್ ಹೊಚ್ಚಿ ತಲೆಯನ್ನು ಸವರುತ್ತಾ ನೋಡುತ್ತಿದ್ದರೆ ಫೋನ್ ರಿಂಗಾಯಿತು. ತಕ್ಷಣ ಫೋನನ್ನು ಸೈಲೆಂಟ್ನಲ್ಲಿ ಇಟ್ಟು ತನ್ನನ್ನೇ ಮುಗುಳ್ನಗೆಯಿಂದ ನೋಡುತ್ತಿರುವ ಸುಶೀಲಾ ಕಡೆ ನೋಡಿ, ನಾನು ಮತ್ತೆ ಬರ್ತೀನಿ ಅತ್ತೆ ಎಂದು ಕಾಲ್ ಪಿಕ್ ಮಾಡಿ ಹಲೋ ಆಕಾಶ್ ಎನ್ನುತ್ತಾ ಹೊರಗಡೆಗೆ ಹೋದನು. ಹೊರಗಡೆನೇ ಇದ್ದ ಆಕಾಶ್ ಸಿದ್ಧಾರ್ಥನನ್ನು ನೋಡಿ ಕಾಲ್ ಕಟ್ ಮಾಡಿ ಹತ್ತಿರಕ್ಕೆ ಬಂದನು. ಬಾವಾ, ಇವತ್ತು ಕಾರ್ ತೆಗೆದುಕೊಳ್ಳೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ಹೇಳಿದ್ದರಿಂದ ಸಿದ್ಧಾರ್ಥ್ ಹ್ಯಾಪಿಯಾಗಿ ನೋಡುತ್ತಾ, ನಿಜಾನ Akash? So happy for you. ಯಾವ ಮಾಡೆಲ್ ತೆಗೆದುಕೊಳ್ಳುತ್ತಿದ್ದೀಯಾ? ನನಗಿಂತಲೂ ನಿಮಗೆ ಚೆನ್ನಾಗಿ ಗೊತ್ತಲ್ವ ಬಾವಾ, ಯಾವುದು ಬೆಸ್ಟ್ ಅಂತ ನೀವೇ ಸೆಲೆಕ್ಟ್ ಮಾಡಿ. ಸರಿ ನಡಿ ಎಂದು ಆಕಾಶ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಕಾರ್ ಮಾಡೆಲ್ಸ್ ಬಗ್ಗೆ ಡಿಸ್ಕಸ್ ಮಾಡುತ್ತಾ ಹೊರಗಡೆಗೆ ನಡೆದನು ಸಿದ್ಧಾರ್ಥ್. ಇಬ್ಬರು ಶೋರೂಮಿಗೆ ತಲುಪಿದರು. ಎಲ್ಲ ಮಾಡೆಲ್ಸ್ನಲ್ಲೂ ಬೆಸ್ಟ್ ಫೀಚರ್ಸ್ ಅಂಡ್ ಸೇಫ್ಟಿ ಇರುವ ಕಾರನ್ನು ಸೆಲೆಕ್ಟ್ ಮಾಡಿ ಬೆಳಗ್ಗೆ ಡೆಲಿವರಿ ಕೊಡುವುದಕ್ಕೆ ಹೇಳಿ ಹಾಸ್ಪಿಟಲ್ಗೆ ತಲುಪುವಷ್ಟರಲ್ಲಿ ರಿತ್ವಿಕ್ ಜೊತೆ ಆಗ ತಾನೇ ಕಾರು ಇಳಿಯುತ್ತಿರುವ ಕೃಷ್ಣ ಪ್ರಸಾದ್ರವರನ್ನು ನೋಡಿ ನಗುತ್ತಾ ಎದುರು ಹೋದ ಸಿದ್ಧಾರ್ಥನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, thank you so much Siddu, ನನಗೆ ತಾತನಾಗಿ ಪ್ರಮೋಷನ್ ಕೊಟ್ಟಿದ್ದಕ್ಕೆ ಎಂದು ಹ್ಯಾಪಿಯಾಗಿ ನಗುತ್ತಾ ಹೇಳಿ ಸಿದ್ಧಾರ್ಥ್ ಹಣೆಗೆ ಮುತ್ತನ್ನು ಕೊಟ್ಟರು. Thank you so much dad, congrats ಎಂದನು ಸಿದ್ಧಾರ್ಥ್ ನಗುತ್ತಾ. ಕಂಗ್ರಾಟ್ಸ್ ಮಾವ ಎಂದು ಆಕಾಶ್ ನಗುತ್ತಾ ಅಕ್ಕೊಟ್ಟನು ಕೃಷ್ಣಪ್ರಸಾದ್ರವರಿಗೆ. ಕಂಗ್ರಾಟ್ಸ್ ಟು ಅಳಿಯ, ಮಾವನಾಗಿ ಪ್ರಮೋಷನ್ ಸಿಕ್ಕಿದ್ದಕ್ಕೆ ಹಾಗೂ ಹೊಸ ಕಾರ್ ತೆಗೆದುಕೊಳ್ಳುತ್ತಿರುವುದಕ್ಕೆ thanks ಮಾವ ಎಂದನು ಆಕಾಶ್ ಹ್ಯಾಪಿಯಾಗಿ. ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಒಳಗಡೆಗೆ ಹೋದರು. ಒಳಗಡೆಗೆ ಬಂದ ಸಿದ್ಧಾರ್ಥ್ ಸುಶೀಲಾ ಮಗುವನ್ನು ಎತ್ತಿಕೊಂಡು ಮುದ್ದು ಮಾಡುತ್ತಿದ್ದರೆ ಮಲಗಿಕೊಂಡು ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ಡ್ಯಾಡ್ ಬಂದರು ಎಂದು ಹೇಳಿದನು. ಹೌದಾ ಎಂದು ಸಾಕ್ಷಿ ಎದ್ದೇಳುತ್ತಿದ್ದರೆ ಆಕೆಯನ್ನು ಬೆಡ್ಗೆ ಒರಗಿಸಿ ಕುಳಿಸಿ ಡ್ರೆಸ್ ಸೆಟ್ ಮಾಡಿ ಕೃಷ್ಣ ಪ್ರಸಾದ್ರವರನ್ನು ಒಳಗಡೆಗೆ ಬರಕ್ಕೆ ಹೇಳಿದನು.
ಮೊದಲು ಸೊಸೆ ಹತ್ತಿರಕ್ಕೆ ಹೋದ ಕೃಷ್ಣ ಪ್ರಸಾದ್ರವರು ಆಕೆ ತಲೆಯ ಮೇಲೆ ಕೈಯನ್ನು ಹಾಕಿ, thanks ಅಮ್ಮ, ಜೂನಿಯರ್ ಸಿದ್ಧಾರ್ಥನನ್ನು ಕೊಟ್ಟು ಮನೆಗೆ ಹೊಸ ಬೆಳಕನ್ನು ತಂದಿರುವ ಮಹಾಲಕ್ಷ್ಮಿ ನೀನು, ಹೇಗಿದೆ ಆರೋಗ್ಯ ಎಂದು ಕೇಳಿದರು ಆತ್ಮೀಯವಾಗಿ. ಚೆನ್ನಾಗಿದ್ದೀನಿ ಮಾವ ಎಂದಳು ಸಣ್ಣಗೆ ನಗುತ್ತಾ. ಚೆನ್ನಾಗಿದ್ದೀರಾ ಅಣ್ಣ ಎಂದು ನಗುತ್ತಾ ಮಾತನಾಡಿಸಿದ ಸುಶೀಲಾಗೆ ಚೆನ್ನಾಗಿದ್ದೀನಮ್ಮ ಎಂದು ಉತ್ತರ ಕೊಟ್ಟು ಕಿಲಕಿಲ ಎಂದು ನಗುತ್ತಿರುವ ಮೊಮ್ಮಗನನ್ನು ಕೈಗೆ ತೆಗೆದುಕೊಂಡ ಕೃಷ್ಣ ಪ್ರಸಾದ್ರವರ ಕಣ್ಣುಗಳು ಸಂತೋಷದಿಂದ ಹೊಳೆದವು. ಪುಟ್ಟ ಕೃಷ್ಣ, ನಾನು ನಿನ್ನ ತಾತ ಕಣೋ ಎಂದು ಮುದ್ದಾಗಿ ಮಾತನಾಡಿಸಿ ಕಣ್ಣುಗಳ ತುಂಬ ತುಂಬಿಕೊಂಡು ಸುಶೀಲಾ ಕೈಗೆ ಕೊಟ್ಟು ಸಂತೃಪ್ತಿಕರವಾಗಿ ನಗುತ್ತಾ ಹೊರಗಡೆಗೆ ನಡೆದರು. ಸಿದ್ಧಾರ್ಥ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಜಾಗರೂಕತೆಗಳು ಹೇಳಿ ರಿತ್ವಿಕ್ ಆಕಾಶ್ ಜೊತೆ ಮನೆಗೆ ಹೊರಟು ಹೋದರು ಕೃಷ್ಣ ಪ್ರಸಾದ್ರವರು. ಒಳಗಡೆಗೆ ಬಂದ ಸಿದ್ಧಾರ್ಥ್, ನೀವು ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಅತ್ತೆ, ನಾನು ನೋಡಿಕೊಳ್ಳುತ್ತೇನೆ ಎಂದು ಸುಶೀಲಾ ಕೈಯಲ್ಲಿದ್ದ ಮಗುವನ್ನು ತೆಗೆದುಕೊಂಡು ಸಾಕ್ಷಿ ಪಕ್ಕದ ಬೆಡ್ಡಿನಲ್ಲಿ ಕುಳಿತುಕೊಂಡನು. ಸುಶೀಲಾ ಚೇರಿನ ಮೇಲೆ ಕುಳಿತುಕೊಂಡು ತಲೆಯನ್ನು ಗೋಡೆಗೆ ಒರಗಿಸಿ ಕಣ್ಣುಗಳು ಮುಚ್ಚಿಕೊಂಡರೆ, ಅತ್ತೆ ಆ ರೀತಿ ಮಲಗಿಕೊಂಡಿದ್ದೀರಾ ಏನು, ಬೆಡ್ ಮೇಲೆ ಮಲಗಿಕೊಳ್ಳಿ ಎಂದು ಹೇಳಿದನು ತೊಟ್ಟಿಲು ಪಕ್ಕದಲ್ಲಿ ಇರುವ ಮತ್ತೊಂದು ಬೆಡ್ಡನ್ನು ತೋರಿಸುತ್ತಾ. ಸಿದ್ಧಾರ್ಥ್ ಮುಂದೆ ಬೆಡ್ ಮೇಲೆ ಮಲಗಿಕೊಳ್ಳುವುದಕ್ಕೆ ಸುಶೀಲಾ ಸಂದೇಹಿಸುತ್ತಿದ್ದರೆ, ಮಲಗಿಕೊಳ್ಳಿ ಅತ್ತೆ ಎಂದನು ಮತ್ತೆ. ಇಲ್ಲಪ್ಪ, ನಾನು ಇಲ್ಲೇ ಕುಳಿತುಕೊಳ್ಳುತ್ತೇನೆ ಎಂದಳು ಸುಶೀಲಾ. ಸರಿ ಹೋಗ್ಲಿ, ಆ ಸೋಫಾದಲ್ಲಾದರೂ ಮಲಗಿಕೊಳ್ಳಿ ಎಂದು ಸಿದ್ಧಾರ್ಥ್ ಬಲವಂತ ಮಾಡಿದ್ದರಿಂದ ಸರಿ ಎಂದು ಸೋಫಾದಲ್ಲಿ ಸೆಟ್ಲಾದಳು ಸುಶೀಲಾ. ಸಾಕ್ಷಿ ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದರೆ ಸಣ್ಣಗೆ ನಕ್ಕು ಆಕೆಯೊಂದಿಗೆ ಮಾತನಾಡುತ್ತಾ ಮಗುವನ್ನು ಆಡಿಸುತ್ತಿದ್ದಾನೆ ಸಿದ್ಧಾರ್ಥ್. ಡಿನ್ನರ್ ಮುಗಿಸಿ ಟೆರೆಸ್ ಮೇಲಕ್ಕೆ ಹೋದರು ಎಲ್ಲರೂ. ಅಲ್ಲಿ ಮಾಡಿರುವ ಸೆಟಪ್ ನೋಡಿ ಕೃತಿಕಾ ಕಣ್ಣುಗಳು ಸಂತೋಷದಿಂದ ಹೊಳೆದವು. ಬಿಗ್ ಪ್ರೊಜೆಕ್ಟರ್ ಸ್ಕ್ರೀನ್, ಅದರ ಮುಂದೆ ಕುಳಿತುಕೊಳ್ಳುವುದಕ್ಕೆ ಅನುಕೂಲವಾಗಿ ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಿರುವ ಎರಡು ಹಾಸಿಗೆಗಳು, ಅದರ ಮೇಲೆ ತಲೆದಿಂಬುಗಳು, ಚಳಿ ಅನ್ನಿಸಿದರೆ ಒಚ್ಚಿಕೊಳ್ಳುವುದಕ್ಕೆ ಬ್ಲಾಂಕೆಟ್ಸ್, ಅದರ ಜೊತೆಗೆ ಪಾಪ್ಕಾರ್ನ್, ಕೂಲ್ ಡ್ರಿಂಕ್ಸ್. ನಗುತ್ತಾ ವಿಜಯ್ ಕಡೆ ನೋಡಿದಳು. ವಿಜಯ್ ಸಣ್ಣಗೆ ನಕ್ಕು, ಕುಳಿತುಕೊಳ್ಳಿ, ಮೂವಿ ಸ್ಟಾರ್ಟ್ ಮಾಡೋಣ ಎಂದು ಕೃತಿಕಾ ಹೇಳಿರುವ ಮೂವೀಸ್ನಲ್ಲಿ ಕಾಮಿಡಿ ಸೆಂಟಿಮೆಂಟ್ ಜಾಸ್ತಿ ಇರುವ evergreen movie Rajkumar movie play ಮಾಡಿದನು. ನಿರ್ಮಲಾ ಭಾಸ್ಕರ್ ಅವರು ಒಂದು ಹಾಸಿಗೆಯಲ್ಲಿ ಕುಳಿತುಕೊಂಡರೆ ಮತ್ತೊಂದರ ಮೇಲೆ ವಿಜಯ್ ಕೃತಿಕಾ ಸೆಟಲ್ ಆದರು. ಹ್ಯಾಪಿಯಾಗಿ ಪಾಪ್ಕಾರ್ನ್ ತಿನ್ನುತ್ತಾ ಕೂಲ್ ಡ್ರಿಂಕ್ಸ್ ಕುಡಿಯುತ್ತಾ ಮೂವಿಯನ್ನು ಎಂಜಾಯ್ ಮಾಡುತ್ತಿದ್ದಾರೆ. ಒಂದು ರೊಮ್ಯಾಂಟಿಕ್ ಕಿಸ್ಸಿನಲ್ಲಿ ಪ್ರಿಯಾ ಆನಂದ್ ರವರ ಸ್ಥಾನದಲ್ಲಿ ಕೃತಿಕಾ ಕಾಣಿಸಿದಳು ವಿಜಯ್ಗೆ. ಸೇಮ್ ಟೈಮ್ ಪುನೀತ್ ರಾಜ್ಕುಮಾರ್ ಅವರ ಸ್ಥಾನದಲ್ಲಿ ವಿಜಯ್ ಕಾಣಿಸಿದನು ಕೃತಿಕಾಗೆ. ಇಬ್ಬರೂ ಒಂದೇ ಬಾರಿ ತಲೆ ತಿರುಗಿಸಿ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಕೆಲವು ಕ್ಷಣಗಳು ಇಬ್ಬರ ಕಣ್ಣುಗಳು ಭೇಟಿಯಾಗಿ ಮತ್ತೆ ಬೇರ್ಪಟ್ಟು ಸ್ಕ್ರೀನ್ ಕಡೆ ಹೋದವು.
ಅರ್ಧ ಸಿನಿಮಾಗೆ ನಿರ್ಮಲಾ ಕಣ್ಣುಗಳು ನಿಧಾನವಾಗಿ ಮುಚ್ಚಿಕೊಳ್ಳುತ್ತಿದ್ದರೆ, ರೀ ನಾನೋಗಿ ಮಲಗಿಕೊಳ್ಳುತ್ತೇನೆ, ನೀವು ನೋಡ್ಕೊಂಡು ಬನ್ನಿ ಎಂದಳು ಎದ್ದೇಳುತ್ತಾ. ನನಗೂ ನಿದ್ದೆ ಬರ್ತಿದೆ ಕಣೆ, ನಾನು ಬರ್ತೀನಿ ನಡಿ ಎಂದು ವಿಜಯ್ರವರ ಕಡೆ ನೋಡಿ, ನಾವು ಹೋಗ್ತಾ ಇದ್ದೀವಿ ಕಣೋ, ನೀವು ನೋಡ್ಕೊಂಡು ಬನ್ನಿ ಎಂದರು. ಸರಿಯಪ್ಪ, ನಿಧಾನವಾಗಿ ಹೋಗಿ. ಸರಿ ಕಣ, ಗುಡ್ ನೈಟ್ ಎಂದು ಹೇಳಿ ಇಬ್ಬರೂ ಕೆಳಗಡೆಗೆ ಹೊರಟು ಹೋದರು. ನಿನಗೂ ಸಹ ನಿದ್ದೆ ಬರ್ತಾ ಇದೆಯಾ, ಹೋಗಿ ಮಲಗಿಕೊಳ್ಳುತ್ತೀಯಾ ಎಂದು ಕೇಳಿದನು ವಿಜಯ್ ಕೃತಿಕಾಳನ್ನು. ಇಲ್ಲ ರೀ, ಮುಗಿಯುವ ತನಕ ನೋಡ್ತೀನಿ ಎಂದಳು ಸಣ್ಣಗೆ ನಗುತ್ತಾ. ಸರಿ ಎಂದು ಮೂವಿಯಲ್ಲಿ ಲೀನವಾದನು ವಿಜಯ್. ರೋಡಿನ ಮೇಲೆ ಹೋಗಿ ಬರುವ ವಾಹನಗಳ ಶಬ್ದ ಬಿಟ್ಟರೆ ಬೇರೇನೂ ಕೇಳಿಸದ ಪ್ರಶಾಂತವಾದ ರಾತ್ರಿ. ಬೆಳದಿಂಗಳ ಬೆಳಕಿನಲ್ಲಿ ತಣ್ಣನೆಯ ಗಾಳಿ ತಂಪಾಗಿ ಬೀಸುತ್ತಿದ್ದರೆ ಮನಸ್ಸಿಗೆ ಇಷ್ಟವಾದ ವ್ಯಕ್ತಿಯೊಂದಿಗೆ ಏಕಾಂತವಾಗಿ ಕುಳಿತುಕೊಂಡು ಒಳ್ಳೆ ಫೀಲ್ ಗುಡ್ ಮೂವಿ ನೋಡುತ್ತಿದ್ದರೆ ಕೃತಿಕಾ ಮನಸ್ಸು ಹತ್ತಿಯಂತೆ ಗಾಳಿಯಲ್ಲಿ ತೇಲಾಡುತ್ತಿದೆ. ಮೂವಿ ಹೀರೋ ಪ್ಲೇಸ್ನಲ್ಲಿ ತನ್ನ ರಿಯಲ್ ಹೀರೋನನ್ನು ಊಹಿಸಿಕೊಳ್ಳುತ್ತಾ ಗಾಳಿಗೆ ಹಾರಾಡುತ್ತಿರುವ ಕೂದಲನ್ನು ಕೈಯಿಂದ ಸರಿ ಮಾಡಿಕೊಳ್ಳುತ್ತಾ ವಿಜಯ್ ಮೇಲೆ ಬೀಳುತ್ತಿರುವ ತನ್ನ ಸೀರೆ ಸೆರಗನ್ನು ಸುತ್ತಲೂ ಹೊಚ್ಚಿಕೊಂಡು ಯಾವುದೋ ಲೋಕದಲ್ಲಿ ಇದ್ದಂತೆ ಮೂವಿಯಲ್ಲಿ ಲೀನವಾಗಿ ನೋಡುತ್ತಿದ್ದರೆ ವಿಜಯ್ ಟೆರೆಸ್ ಗೋಡೆಗೆ ಒರಗಿಕೊಂಡು ರಿಲ್ಯಾಕ್ಸಿಂಗ್ ಆಗಿ ಮೂವಿ ನೋಡುತ್ತಿದ್ದಾನೆ. ಮೂವಿ ಮುಗಿದ ನಂತರ ವಿಜಯ್ ಎದ್ದು ಪ್ರೊಜೆಕ್ಟರ್ ಆಫ್ ಮಾಡಿ ಆ ಸೆಟಪ್ ಎಲ್ಲ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿ ಹೋಗೋಣ್ವಾ ಎಂದು ಈ ಕಡೆಗೆ ತಿರುಗುವಷ್ಟರಲ್ಲಿ ಕೃತಿಕಾ ಹಾಯಾಗಿ ಮಲಗಿಕೊಂಡು ಸಣ್ಣಗೆ ಗೊರಕೆ ಹೊಡೆಯುತ್ತಿದ್ದಾಳೆ. ತಲೆ ಹಿಡಿದುಕೊಂಡ ವಿಜಯ್ ಆ ಬ್ಯಾಗ್ ಪಕ್ಕಕ್ಕೆ ಇಟ್ಟು ಆಕೆ ಹತ್ತಿರಕ್ಕೆ ಬಂದು, ಕೃತಿಕಾ ಹೋಗೋಣ ನಡಿ ಎಂದು ಭುಜದ ಮೇಲೆ ತಟ್ಟಿ ಎಬ್ಬಿಸಿದನು. ಇಲ್ಲೇ ಮಲಗಿಕೊಳ್ಳೋಣ ರೀ, ಆ ನಾಲ್ಕು ಗೋಡೆಗಳ ನಡುವೆಗಿಂತಲೂ ಇಲ್ಲೇ ಚೆನ್ನಾಗಿದೆ ಎಂದು ಕೃತಿಕಾ ಮುದುಡಿಕೊಂಡು ಮಲಗಿಕೊಂಡಿದ್ದರಿಂದ ವಿಜಯ್ಗೂ ಸಹ ತುಂಬ ನಿದ್ದೆ ಬರುತ್ತಿದ್ದರೆ ಕ್ಲೈಮೇಟ್ ಸಹ ತುಂಬ ಚೆನ್ನಾಗಿದ್ದಿದ್ದರಿಂದ ಇನ್ನೇನು ಹೇಳಲಾಗದೆ ಸರಿ ಎನ್ನುತ್ತಾ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟು ಮಲಗಿಕೊಂಡನು. ನಿದ್ದೆಯಲ್ಲಿ ಹೊರಳಾಡುತ್ತಾ ವಿಜಯ್ ಹತ್ತಿರಕ್ಕೆ ಬಂದ ಕೃತಿಕಾ ಅವನ ಮೇಲೆ ಕೈಯನ್ನು ಹಾಕಿ ಬೆಚ್ಚಗೆ ಮಲಗಿಕೊಂಡಳು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.